Dear students, welcome back to Shivamurthy's Academy YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಇವತ್ತು ನಡೆದಂತಹ second P U C Statistics Exam two question ಪೇಪರ್ಗೆ ಸರಿಯಾದ ಉತ್ತರವನ್ನು ನೋಡ್ತಾ ಹೋಗೋಣ. ಮೊದಲನೇ question, the life expectancy of a new born baby is option C is the right answer. Second question, the Kellin's index number does not satisfy option B, factor reversal test. Third question, the range of Bernoulli distribution is option A, x is equal to zero comma one. Fourth question, the statistic which is used to estimate an unknown parameter is option D, estimator. Fifth question ನೋಡ್ತಾ ಹೋಗೋಣ. The time gap between the placing of order and arrival of goods at the inventory is option D, stock. Option D is the right answer. Fill in the blanks ನೋಡ್ತಾ ಹೋಗೋಣ. While constructing uh, index number, the dash of the product is not taken into consideration. So ಇದಕ್ಕೆ ಸರಿಯಾದ ಉತ್ತರ ಕ್ವಾಲಿಟಿ ಆಗಿರುತ್ತೆ. The T distribution curve is dash shape, bell shape. A statistical hypothesis is a statement regarding the dash of the population parameter. Ninth question, a small amount of variation for which no specific uh, cause can be attributed is termed as dash variation, chance. Next, tenth question, the payoff at the position of the saddle point is the dash of the game. So ಅದಕ್ಕೆ ವ್ಯಾಲ್ಯೂ. ಮ್ಯಾಚ್ the ಫಾಲೋಯಿಂಗ್ನ ನೋಡ್ತಾ ಹೋಗೋಣ. ಮೆಟರ್ನಲ್ ಮಾರ್ಟಾಲಿಟಿಗೆ ಇದಕ್ಕೆ ಪ್ಯೂರಿಪರಲ್ ಡೆತ್ಸ್. ಇಂಡೆಕ್ಸ್ ನಂಬರ್ಗೆ ಇಂಡೆಕ್ಸ್ ನಂಬರಿಗೆ ಎಕನಾಮಿಕ್ ಬಾರೋಮೀಟರ್ಸ್ ಆಗಿರುತ್ತೆ. ಹಾಗೆ ಸಿಗೆ ಪಾಸಿಟಿವ್ಲಿ ಸ್ಕ್ಯೂಡ್ ಆಗಿರುತ್ತೆ. ಲೆವೆಲ್ ಆಫ್ ಸಿಗ್ನಿಫಿಕೆನ್ಸಿಗೆ ಲೆವೆಲ್ ಆಫ್ ಸಿಗ್ನಿಫಿಕೆನ್ಸಿಗೆ maximum size of the test ಆಗಿರುತ್ತೆ. ಮ್ಯಾಟ್ರಿಕ್ಸ್ ಮಿನಿಮಮ್ ಮೆಥಡಿಗೆ ಟ್ರಾನ್ಸ್ಪೋರ್ಟೇಷನ್ ಪ್ರಾಬ್ಲಮ್ ಆಗಿರುತ್ತೆ. ಇನ್ನು ರಿಮೈನಿಂಗ್ ಥಿಯರಿ ಕ್ವಶನ್ಸ್ ಏನಿದೆ ಎಲ್ಲರೂ ಕೂಡ ಅಟೆಂಡ್ ಮಾಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರ್ಯಾರೆಲ್ಲ ಎಷ್ಟೆಷ್ಟು ಸ್ಕೋರ್ ಮಾಡಿದ್ದೀರಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ಈಗಾಗಲೇ ನಿಮಗೆ ಯಾವ ಸಬ್ಜೆಕ್ಟು ಮಾರ್ಕ್ಸ್ ಇಂಪ್ರೂವ್ಮೆಂಟ್ ಅಥವಾ ಪಾಸಿಂಗ್ ಬೇಕಾಗಿದೆ ಆ ಸಬ್ಜೆಕ್ಟ್ಗಳ್ದೆಲ್ಲ ಕೂಡ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಪ್ರತಿಯೊಂದು ವೀಡಿಯೋ ಲಿಂಕ್ನ ಈ ವಿಡಿಯೋ ಕೆಳಗೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ನಾನು ಏನು ಸ್ಟ್ರಾಟಜಿನ ಹೇಳಿರ್ತೀನಿ ಆ ಸ್ಟ್ರಾಟಜಿನ ಯೂಸ್ ಮಾಡಿಕೊಂಡು ಓದಿದರೆ ಖಂಡಿತ ಔಟ್ ಆಫ್ ಔಟ್ನ ಇವಾಗಲೂ ಕೂಡ ಸ್ಕೋರ್ ಮಾಡ್ಬೋದು. ಯಾವುದೋ ಒಂದು ಕ್ವಶನ್ ಪೇಪರ್ನ ಓದಿದರೆ ನೀವು ಬರೋದಿಲ್ಲ. ನಾನು ಯಾವ ರೀತಿಯಾಗಿ ಸೆಕ್ಷನ್ ವೈಸ್ ಆಗಿರ್ಬೋದು ಅಲ್ಲಿ ಹೇಳಿರ್ತೀನಿ, ಅದೇ ರೀತಿಯಾಗಿ ಓದಿದರೆ ಮಾತ್ರ ಖಂಡಿತ ಒಳ್ಳೆ ಮಾರ್ಕ್ಸ್ನ ಸ್ಕೋರ್ ಮಾಡ್ತೀರಾ. ಹಾಗೆ ಈ ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿತ್ತು ಅಂತಂದರೆ ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಶೇರ್ ಮಾಡಿ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದರೆ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.